ಏ ಪರಕ್ಕ ಪರಕ್ಕ, ನಿಂತ್ಕೋ ನಿಂತ್ಕೋ. ಏನ್ಲೇ, ನಡಿ ಮನೆಗೆ ಹೋಗೋಣ, ಮತ್ತ್ಯಾಕೆ ನಿಲ್ಲಂತಿದೀಯ? ಹಂಗಲ್ಲ ಪಾರಕ್ಕ, ಶಾಂತಕ್ಕ ಕರ್ಯಾಕತ್ತಿದ್ಲು ತಾನೆ ಊಟ ಮಾಡ್ಕೊಂಡು ಹೋಗ್ಬಾ ಅಂತಂದು. ಮತ್ತೆ ಯಾವಾಗ ಹೊಂಟೇವಿ? ನಡಿ ಹೋಗೋಣ, ಒಳ್ಳಿ ಊಟ ಮಾಡ್ಕೊಂಡು ಬರೋಣ ಅವ್ರ ಮನೆಗೆ ಹೋಗಿ. ಲೇ ಗಿರ್ಜಿ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಐತೇನೆ ಇಲ್ಲ? ಯಾಕ ಪರಕ್ಕ? ಅಲ್ಲ, ಶಾಂತಕ್ಕ ಕರೆದ್ರೆ ಏನಾತು? ಸೊಸಿ ಸೊಸಿ ನೋಡ್ದಿಲ್ಲ, ಕೈಯಾಗ ಕೋಲು ಹಿಡ್ಕೊಂಡು ನಮ್ಮನ್ನ ಹೊಡ್ಯಾಕ ಬರ್ತಾಯಿದ್ಲು. ಬೆಳಗ್ಗೆರ ಆ ಥರ ಹೊಡೆಸ್ಕೊಂಡಿದ್ದೀವಿ, ಮತ್ತೆ ಹೋಗಿ ಹೊಡೆಸ್ಕೊಂಡು ಊಟ ಮಾಡಿ ಬರ್ಬೇಕೇನ್ಲೇ ನಾವು? ಹಂಗಲ್ಲ ಪಾರಕ್ಕ, ಈಗ ಮನೆಗೆ ಹೋಗಿ ಯಾರು ಅಡುಗೆ ಮಾಡ್ಯಾರ? ನಾನು ಚಿಕನು ಮಟನ್ನು ತಿಂದು ಒಂದು ತಿಂಗಳದ ಮೇಲೇ ಆಯಿತು. ಅದಕ್ಕೆ ಅದಕ್ಕೇನು ಮಾಡೋದು? ಮನೆಗೆ ಹೋಗಿ ತರಿಸ್ಕೊಂಡು ತಿನ್ನುವಂತಿ ಬಾ. ಹಂಗಲ್ಲ ಪಾರಕ್ಕ, ನಾಟಿ ಕೋಳಿ ಸಾಂಬಾರು, ಚಿಕನ್ ಪಕೋಡ, ಆಮೇಲೆ ಮಟನ್ ಸಾಂಬಾರು ಮಾಡಿದಾಳೆ ಶಾಂತಕ್ಕ. ನಮ್ಮ ಬಿಟ್ಟು ಆಕೆ ಹೆಂಗೆ ಊಟ ಮಾಡ್ತಾಳ? ಮನ್ಸಿಗೆ ನೋವಾಗಲ್ಲನ ಆಕಿಗೆ? ಬಾ ಹೋಗೋಣ, ಕರಿಯಾಕತ್ತಿದ್ಲು ತಾನೆ, ಹೋಗೋಣ ಬಾ. ಇನ್ನೇನು ಮಾಡ್ತಿ, ಹೋಗೋಣ ಅವ್ರ ಮನೆಗೆ ಮತ್ತೆ? ಏ ಬಾ ಹೋಗೋಣ, ಆಕೇನು ಬೇರೆ ಆಕೆನ? ಅದು ಬೇರೆ ಶಾಂತಕ್ಕನ ಕೈಯಾಗಿಂದ ಮಟನ್ ಸಾಂಬಾರು, ಆಹಾಹಾ, ಕೈ ಬೆರಳು ಕಚ್ಚಿ ತಿನ್ನಬೇಕು ಅಷ್ಟು ರುಚಿ ಮಾಡಿರ್ತಾಳೆ. ಈ ಅವಕಾಶ ಸಿಗುತ್ತೇನೆ ಪಾರಕ್ಕ, ಬಾ ಹೋಗೋಣ. ಹಂಗಂತೀಯನ್ಲೇ, ಹೋಗೋಣ ಅಂತೀಯನ್ಲೇ? ಮತ್ತೇನಾದರೂ ಒಳ್ಳೆ ಅವಳ ಸೊಸಿ ಏನಾದರೂ ಬಂದು ನಮ್ಮ ರಪ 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 ಅಂತಂದ್ಬಿಟ್ಟು ಮತ್ತೆ ಬಿಸಿ ಬಿಸಿ ಕಜ್ಜಾಯ ಕೊಟ್ಟರೆ ಹೆಂಗೆ ಮಾಡೋದು? ಏ ಹಾಗೇನು ಮಾಡಲ್ಲ ಬಿಡು, ಬಾ ಹೋಗೋಣ. ಹೆಂಗಿದ್ರು ಶಾಂತಕ್ಕ ಇರ್ತಾಳಲ್ಲ ನಮ್ಮ ಹಿಂದ್ಗಡೆ. ಅಂದ್ರೆ ಇವತ್ತು ಶಾಂತಕ್ಕನ ಮನ್ಯಾಗ ಊಟ ಮಾಡಲೇಬೇಕು ಅಂತ ಅನ್ಕೊಂಬಿಟ್ಟಿಯ ಅಲ್ವೇನೆ ಗಿರ್ಜಿ? ಹೂನಾ ಪಾರಕ್ಕ, ಬಾಯಿ ಕೆಟ್ಟು ಬಿಟ್ಟೈತಿ, ರುಚಿಯಾಗಿ ಉಣ್ಬೇಕು ಅನಿಸ್ತಾ ಇದೆ. ಹ್ಞೂನ್ಲೇ ಗಿರ್ಜಿ, ನನ್ನ ಸೊಸಿ ಮಾಡೋ ಅಡಿಗೆ ಒಂದೀಟು ಚೆನ್ನಾಗಿರಲ್ಲ. ಉಪ್ಪಿದ್ರೆ ಖಾರ ಇರಲ್ಲ, ಖಾರ ಇಲ್ಲ ಅಂದ್ರೆ ಉಪ್ಪಿರಂಗಿಲ್ಲ. ಅಂಥದ್ದು ಮಾಡಿ ನನಗೆ ತಿನ್ನಕ್ಕೆ ತಿನ್ನು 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 ಅಂತ ತಿನ್ನಕ್ಕೆ ಕೊಡ್ತಾಳೆ. ಹಂಗಂದ್ರೆ ಮತ್ತು ಶಾಂತಕ್ಕನ ಮನೆಗೆ ಹೋಗೋಣ ಊಟಕ್ಕೆ? ಹಾಂ ನಡಿಲೇ ಗಿರ್ಜಿ, ಹೋಗೋಣ ಮತ್ತು, ಇನ್ಯಾಕೆ ತಡ? ನಾವು ಮನೆಗೆ ಹೋಗೋದಿಲ್ಲ, ನಮ್ಮ ಮನ್ಯಾಗ ಅಡ್ಗೆ ಮಾಡೋರಿಲ್ಲ, ನಾವು ಮನೆಗೆ ಹೋಗೋದಿಲ್ಲ, <laughs> ನಾವು ಮನೆಗೆ ಹೋಗೋದಿಲ್ಲ. ಬಾಲೇ ಗಿರ್ಜಿ ಹೋಗೋಣ. ಸುಷ್ಮಾ ನೋಡು, ಚಿಕನ್ ಎಲ್ಲ ತೊಳೆದಿಟ್ಟಿದ್ದೀನಿ, ಆ ಮಟನ್ನು ತೊಳೆದಿಟ್ಟಿದ್ದೀನಿ. ಇದನ್ನು ತಗೋ, ಕಬಾಬ್ ಎಲ್ಲ ರೆಡಿ ಮಾಡ್ಬೇಕಲ್ಲ, ಈ ತೊಳೆದಿದ್ದನ್ನು ಸ್ವಲ್ಪ ನೀರು ಬಸಿಲಿಕ್ಕೆ ಇಟ್ಟಿದ್ದೀನಿ, ತಗೋ.
ಅಕ್ಕ, ನಾನೇ ತೊಳ್ಕೊತಿದ್ನಲ್ಲ, ಸ್ವಲ್ಪ ರೆಸ್ಟ್ ಮಾಡ್ಬೇಕು ತಾನೇ ನೀವು?
ನನಗೇನಾಗಿದೆ ಸುಷ್ಮಾ, ತೊಳೆದು ಕೊಡ್ತೀನಿ, ಅಡುಗೆ ಮಾಡು. ನಾನು ಮಾಡ್ತೇನೆ, ನೀನು ಮಾಡು, ಇಬ್ಬರು ಸೇರಿ ಮಾಡಿದ್ರೆ ಬೇಗ ಅಡುಗೆ ಆಗುತ್ತೆ.
ಅಕ್ಕ, ಕೊಬ್ಬರಿ ಎಲ್ಲ ಹೆಚ್ಚಿಬಿಟ್ಟು ರೆಡಿ ಮಾಡಿದ್ದೀನಿ. ಇದರಲ್ಲಿ ಕೊತ್ತಂಬರಿ ಎಲ್ಲ ಹಾಕಿದ್ದೀನಿ. ಮಿಕ್ಸಿಲಿ ಸ್ವಲ್ಪ ಹಾಕಿ ಕೊಟ್ಬಿಡ್ತೀರಾ ಅಕ್ಕ?
ಸರಿ ಸುಷ್ಮಾ, ನಾನು ಈ ಕಡೆ ಬಿರಿಯಾನಿ ಮಾಡ್ತೀನಿ, ನೀ ಈ ಕಡೆ ಕಬಾಬ್ ಮಾಡಿಬಿಡು, ಆಯಿತಾ?
ಸರಿ ಅಕ್ಕ, ನಾನೇ ಮಸಾಲೆ ರುಬ್ಬಿ ಕೊಡ್ತೀನಿ ಬಿಡು.
ಸುಷ್ಮಾ, ರಾಜಿ, ಅಡುಗೆ ಮಾಡ್ತಾಯಿದ್ದೀರಾ? ನಾನೇನಾದರೂ ಸ್ವಲ್ಪ ಸಹಾಯ ಮಾಡಲಾ? ಬೇಡ ಅತ್ತೆ, ನಾವಿಬ್ಬರು ಸೇರಿ ಅಡುಗೆ ಮಾಡ್ತೇವೆ. ಅಲ್ಲ, ಸ್ವಲ್ಪ ರೊಟ್ಟಿ ಬಡಿದು ಕೊಡ್ಲಾ?
ಅತ್ತೆ, ನಾ ಎಲ್ಲ ರೊಟ್ಟಿ ಮಾಡ್ತೀನಿ ಬಿಡಿ.
ಮತ್ತು ನಾ ಏನು ಮಾಡಲಿ?
ಅತ್ತೆ, ಸ್ವಲ್ಪ ರೆಸ್ಟ್ ಮಾಡೋಗಿ, ನಾವೆಲ್ಲ ಅಡುಗೆ ಮಾಡಿ ನಿಮಗೆ ಊಟಕ್ಕೆ ಕರಿತೀವಿ.
ಹಾಗಲ್ಲ ಸುಷ್ಮಾ, ನಾ ಸ್ವಲ್ಪ ರೊಟ್ಟಿ ಮಾಡಿಕೊಟ್ರೆ ನಿಮಗೆಲ್ಲ ಸಹಾಯ ಆಗುತ್ತೆ ತಾನೇ. ಹಾಗೆ ಸ್ವಲ್ಪ ರೊಟ್ಟಿ ಬೇಡ ಅಂದ್ರೆ ಸರಿ ಬಿಡು, ಹಂಗಂದ್ರೆ ಮಿಕ್ಸಿಯರ ಕೊಡು ಇಲ್ಲಿ, ನಾ ಸ್ವಲ್ಪ ಮಸಾಲೆ ರುಬ್ಬಿ ಆದರೂ ಕೊಡ್ತೇನೆ, ಕರೆಂಟ್ ಗೊತ್ತಿಂದಲ್ಲ. ಇಲ್ಲ ಬಿಡ ಅತ್ತೆ, ನಾವೇ ಮಾಡ್ಕೊತೀವಿ. ಶಾಂತಕ್ಕ, ಏ ಶಾಂತಕ್ಕ, ಎಲ್ಲದಿ ಶಾಂತಕ್ಕ? ಹೋಗಿದ್ರಲ್ಲ, ಮತ್ತ್ಯಾಕೆ ಬಂದ್ರು ಈ ಬಿಡಾಡ್ಯರು?
ಅಲ್ಲ ಅಕ್ಕ.
ಏನಾಯಿತು ಸುಷ್ಮಾ?
ಅಲ್ಲ ಅಕ್ಕ, ನಾವು ಚಿಕನ್ ಮಟನ್ ತಿನ್ಲಾರ್ದನ ಒಂದು ತಿಂಗಳಾಯಿತು. ಶ್ರಾವಣ ಬೇರೆ ಬಂದಿತ್ತು. ಹಾಂ, ಇವಾಗ ನೋಡೋ ತಿನ್ನೋಣ ಅಂತಂದ್ರೆ ಇವರಿಬ್ರು ಬಂದು ಅಟಗಾಯಿಸ್ಕೊಂಡ್ರಲ್ಲಕ್ಕ.
ಬಿಡು ಹೋಗಲಿ.
ಹಂಗಲ್ಲ ಅಕ್ಕ, ಮನೇಲಿ ಚಿಕನ್ ಮಟನ್ ತರೋದು ತುಂಬ ರೇರ್ ಅಕ್ಕ. ಅದು ಬೇರೆ ಬಾವನಿಗೆ ಹುಷಾರಿಲ್ಲ ಅಂತ ಇವರು ಇವಾಗ ತರಿಸಿದ್ದು. ಅದ್ರಾಗೆ ಇವ್ರಿಗೆ ಪಾಲು ಕೊಡಬೇಕು ಊಟದಾಗ. ನೆಮ್ಮದಿಯಾಗಿ ಚಿಕನ್ ಮಟನ್ ಮಾಡಿಕೊಂಡು ಉಣ್ಣಕ್ಕೂ ಬಿಡಲ್ಲವಲ್ಲಪ್ಪ ನಮ್ಮ ಅತ್ತಿ ಫ್ರೆಂಡ್ಸ್ಗಳು. ಅಕ್ಕ, ನನಗೆ ಇವಾಗ ಅನಿಸ್ತಾ ಇದೆ, ಇವರು ಹೋಗಿ ಕೋಳಿನ ಕಟ್ ಮಾಡಿಸ್ಕೊಂಡು ಮುಂದೆ ಅಲ್ಲೇ ಗಿರ್ಜಕರ್ ನಿಂತಿದ್ರು ಅಂತ. ಅದಕ್ಕೇನೆ ನಮ್ಮ ಮನೆ ಬಿಟ್ಟು ಎಲ್ಲಿ ಅಳಗಾಡ್ತಾ ಇಲ್ಲ ಅವರು.
ಹೋಗಲಿ ಬಿಡು ಸುಷ್ಮಾ, ಒಂದೆರಡೆರಡು ಪೀಸ್ ತಿಂದ್ಬಿಟ್ಟು ಹೋಗ್ತಾರೆ, ಅದಕ್ಕೆ ಯಾಕೆ ಹಿಂಗೆ ಆಡ್ತೀಯಾ?
ನೀ ಹೆಂಗೆ ಮಾತಾಡ್ತೀಯ ಅಕ್ಕ? ಅವ್ರಿಗೆಲ್ಲ ಎರಡು ಪೀಸ್ ಕೊಟ್ರೆ ನಮಗೆಲ್ಲ ಸಾಲ್ತಿತ್ತನ ಅದು? ಏನು ಹೊಟ್ಟೆ ತುಂಬ ತಿಂದಂಗೆ ಆಗುತ್ತಾ ಅದು? ಅಲ್ಲ, ಇವ್ರದ್ದೆಷ್ಟು ಕಾಟ ನೋಡು. ನಮ್ಮ ಮನೇಲಿ ನಾವು ನೆಮ್ಮದಿಯಾಗಿ ತಿನ್ನಕ್ಕೆ ಬಿಡಂಗಿಲ್ಲ ನೋಡಿ ಇವರು.
ಯಾಕ್ಲೇ ಬಿಡಾಡ್ಯಾರ, ಇನ್ನೂ ಮನೆಗೆ ಹೋಗಿಲ್ಲನ? ಆಗಲೇ ದಿಮಾಕ್ ಮಾಡ್ಕೊಂಡು ಹೋಗಿದ್ರಿ. ಹಂಗಲ್ಲ ಶಾಂತಕ್ಕ, ಯಾಕ ಮನಸ್ಸು ಕೇಳಿಲ್ಲ, ನೀನು ಅಷ್ಟು ಕರೀತಿದ್ದೆಲ್ಲ ಅದಕ್ಕೆ ಒಳ್ಳೆ ಬಂದ್ವಿ. ನಾನೇನಕ್ಲೇ ನೀನು ಕರೆದೆ? ಏ ಶಾಂತಕ್ಕ, ನಿಮ್ಮ ಮನೇಲಿ ಇವತ್ತು ಮಟನ್ ಊಟ ಚಿಕನ್ ಊಟ ಅಲ್ಲನ, ಅದಕ್ಕೆ. ಓ, ಚಿಕನ್ ಊಟ ಮಟನ್ ಊಟ ಮಾಡಾಕಂತ ಬಂದಿರಿ ನೀವು ಅಲ್ಲ? ಮತ್ತೇನು ಕಣಿ ಕೇಳ್ತೀಯ ಶಾಂತಕ್ಕ? ಶಾಂತಕ್ಕ, ನಾವೇನಾರು ಅಡುಗೆಗೆ ಸಹಾಯ ಮಾಡೋಣ? ಏನೂ ಬೇಡ, ನನ್ನ ಸೊಸ್ತ್ಯಾರೆಲ್ಲ ಅಡುಗೆಗೆ ರೆಡಿ ಮಾಡಾಕತ್ತಾರ.
ಈ ಬಿಡಾಡರಿಗೆ ನಮ್ಮ ಮನೇಲಿ ಚಿಕನ್ ಮಾಡಾಕತ್ತೇವಿ, ಮಟನ್ ಮಾಡಾಕತ್ತೇವಂದ್ರೆ ಇಲ್ಲೇ ದೆವ್ವದ ಆತ್ಮ ಆಗಿ ನಮ್ಮನೆ ಸುತ್ತಾನೇ ಸುತ್ತಾ ಇರ್ತಾರೆ ಈ ಬಿಡಾಡಿಗಳು. ಶಾಂತಕ್ಕ, ಶಾಂತಕ್ಕ, ಏನೇ ಗುನು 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 ಅಂತ ಮಾತಾಡ್ಕೊಂಡು ಹೋಗ್ತೀಯಾ? ಆ ಏನು ತೊಗೊಂಡು ಹೊಡಿಲಿ ನಿಮಗೆ ಅಂತ ಏನೋ ಅಂದೆಲ್ಲ ಶಾಂತಕ್ಕ. ಅದೇನು ಗೊತ್ತನು ಶಾಂತಕ್ಕ, ನಮ್ಮ ಬಿಟ್ಟು ನೀವು ಊಟ ಮಾಡಂಗಿಲ್ಲಲ್ಲ, ಅದಕ್ಕೋಸ್ಕರ ನಿನಗೆ ಮನಸ್ಸಿಗೆ ಬೇಜಾರಾಗಬಾರ್ದು ಅಂತ ಮತ್ತೆ ನಾವು ಊಟಕ್ಕೆ ಬಂದ್ವಿ ನೋಡು.
ಓ, ಮನಸ್ಸು ಬೇಜಾರಾಗತ್ತಂತ ಊಟಕ್ಕೆ ಬಂದಿರಾ ಪಾರಕ್ಕ, ಗಿರ್ಜಕ್ಕ? ಮಾಡ್ತೀನಿ ಇರಿ ನಿಮ್ಗೆ. ಗಿರ್ಜಕ್ಕರ, ಪಾರಕ್ಕರ ಮತ್ತೆ ಬಂದ್ರ?
ಯಾಕವ್ವ, ನಿನಗೇನಾದರೂ ತೊಂದರೆ ಆಯ್ತನ?
ಹಂಗಲ್ರಿ ಗಿರ್ಜಕ್ಕರ, ಕರೆಯದೇ ಬರುವವನು ಬರೆಯದೇ ಓದುವವನು ಕೆರೆಯಿಟ್ಟು ಒಡೆಯಂದ ಸರ್ವಜ್ಞ.
ಅಲ್ಲ ನೋಡ ಶಾಂತಕ್ಕ, ಹೆಂಗೆ ಮಾತಾಡ್ತಾಳೆ ನಿನ್ನ ಸೊಸಿ. ಏ ಬಿಡೆ, ಹುಚ್ಚುಮೂಳಿ ನನ್ನ ಸೊಸೆ, ಹಾಗೆ ಸುಮ್ಮನೆ ಮಾತಾಡುತ್ತೆ.
ಟ್ಯಾವ್ ಡ್ಯಾವ್ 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 ಡ್ಯಾವ್. ಡ್ಯಾವ್ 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 ಡ್ಯಾವ್. ರಾರಾ ರಾರಾ ಸರಸಕುರಾರ ರಾರಾ ಸರಸಕುರಾರ ರಾರಾ ಸರಸಕುರಾರ. ತನಿ ನಾನಾ ತನಿ ನಾನಾ ತನಿ ನಾನಾ ನಾನಾ. ತನಿ ನಾನಾ ತನಿ ನಾನಾ ತನಿ ನಾನಾ ನಾನಾ ನಾನಾ. ರಾರಾ ಸರಸಕುರಾರ. ಆಸೆಯ ರಾಶಿ ವಯಸ್ಸಲಿ ಸುಳಿದಾಡಿ ಸೇರಿತೀಗ ನಿನ ಕೋರಿ, ಕೋರಿಕೆ ನೂರು ಮನದಲ್ಲಿ ನಲಿದಾಡಿ ತೇಲಿತೀಗ ನಿನ ಸೇರಿ. ಈ ಸಮ ಪ್ರೀತಿಗೆ ಸ್ವಾಗತ, ನಮ್ಮ ಪ್ರೀತಿಯೇ ಶಾಶ್ವತ. ಈ ಸಮ ಈ ಪ್ರೀತಿಯೇ ಜೀವನ. ರಾರಾ ಸರಸಕುರಾರ ರಾರಾ. ಬಾರೇ ಬಾ, ಹಾಲು ಕೊಡು ಬಾ.